ಸರ್ವಿಸ್ ರೋಡಲ್ಲೂ ಕೂಡ ತಾರ್ ರೋಡ್ ಸಿಗುತ್ತೆ ನಿಮಗೆ. ಇನ್ನೂರ ಐವತ್ತು ಮೀಟ್ರು ಬೈಪಾಸ್ ಕೂಡ ನಿಮಗೆ ಸಿಗುತ್ತೆ. ಇಲ್ಲಿಂದ ಸರ್ವಿಸ್ ರೋಡ್, ಸರ್ವಿಸ್ ರೋಡ್ ಪಕ್ಕನೇ ಇರೋದು ನೋಡಿ. ನೋಡಿದ್ರಲ್ಲ, ಬೈಕ್ ಹೋಗಿತ್ತು. ಇಲ್ಲೆಲ್ಲ ಸರ್ವಿಸ್ ರೋಡು. ಜಮೀನ್ ಲಾಸ್ಟ್ ಎಂಡ್ ತನಕನೂ ಕೂಡ ಸರ್ವಿಸ್ ರೋಡ್ ಇದೆ. ಸರ್ವಿಸ್ ರೋಡ್. ಈಗ ಜಮೀನಿನ ಮಾಲೀಕರು ಕೂಡ ಇದನ್ನು ಮಾರಾಟ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾರೆ ನೋಡಿ. ಆ ಕಡೆ ಎಲ್ಲ ಗಿಡ ಎಲ್ಲ ಕಿತ್ತಾಕಿದ್ದಾರೆ. ಇಷ್ಟು ದಿವಸ ಇದನ್ನು ಯಾವುದೇ ರೀತಿ ಉಳುಮೆ ಮಾಡೋದಕ್ಕೆ ಹೋಗಿಲ್ಲ ಅವರು. ಈಗ ತಾನೇ ಮಾರಾಟ ಮಾಡೋದಕ್ಕೆ ಎಲ್ಲ ಸಿದ್ಧತೆ ನಡೆಸ್ತಾ ಇದ್ದಾರೆ. ಈ ಇದು ಬಂದ್ಬಿಟ್ಟು ಮೂವತ್ತಾರು ಎಕರೆ ಇದೆ. ಮೂವತ್ತಾರು ಎಕರೆ ಮೂವತ್ತಾರು ಎಕರೆಯಲ್ಲಿ ಎರಡು ಬೋರ್ ಇದೆ. ಅಲ್ಲಿ ನಿಮಗೆ ಕಾಣಿಸ್ತಿರ್ಬೋದು, ಟಿ ಸಿ ಇದೆ ಒಂದು ನಿಮಗೆ. ಅಲ್ಲಿ ಇಲ್ಲಿ ಅಂದರೆ ಕೊನೆ ಅಲ್ಲಿ ಗಿಡಗಳು ಕಾಣಿಸ್ತಿದಾವಲ್ಲ, ಅಲ್ಲಿವರೆಗೂ ಇದೆ. ಜೊತೆಗೆ ಆ ಕಡೆ ಒಂದು ಮಣ್ ಮನೆ ಕಾಣಿಸ್ತಾ ಇದೆ ನಿಮಗೆ. ಅಲ್ಲಿಂದ ಅಂದರೆ ಕರೆಂಟ್ ಲೈನ್ ದೊಡ್ಡ ಲೈನ್ ಹೋಗಿದೆ, ಅಲ್ಲಿ ಕೂಡ ಅಲ್ಲಿವರೆಗೂ ಇದೆ. ಈ ಕಡೆ ಮರಗಳು ಕಾಣಿಸ್ತಿದಾವಲ್ಲ, ಅದು ಅಲ್ಲಿವರೆಗೂ ನೋಡಿ. ಒಂದು ಪ್ರಮುಖವಾದ ಮಾಹಿತಿ ಅಂದರೆ ಇದರಲ್ಲಿ ಸರ್ವಿಸ್ ರೋಡ್ ಪಕ್ಕದಲ್ಲೇ ಇದೆ. ಪಕ್ಕದಲ್ಲೇ ಅಂದರೆ ಸರ್ವಿಸ್ ರೋಡಿಂದಲೇ ಈ ಜಮೀನು ಪ್ರಾರಂಭ ಆಗೋದು. ಜೊತೆಗೆ ಇನ್ನೂರ ಐವತ್ತು metre bypass Bengaluru to Ballari. ಇನ್ನು ನೆಲದ ವಿಚಾರಕ್ಕೆ ಬಂದರೆ, ಅಂದರೆ ಭೂಮಿ ಕಲರ್ ಬಗ್ಗೆ ಮಾತಾಡೋದಾದರೆ ರೆಡ್ ತುಂಬ ಚೆನ್ನಾಗಿದೆ ನೋಡಿ. ಮೂವತ್ತಾರು ಎಕರೆ ಟೋಟಲ್ ಇರೋದು ಇದರಲ್ಲಿ, ಅಂದರೆ ಆರು ಪೋಡಿದೆ, ಮೂವತ್ತಾರು ಎಕರೆ. ಇನ್ನು ಅಗ್ರಿಕಲ್ಚರ್ ಮಾಡೋದಕ್ಕಾಗಲಿ ಅಥವಾ ಸೋಲಾರ್ಗಾಗಲಿ ಇನ್ನು ಯಾವುದೇ ರೀತಿಯಾದಂಥ ಇಲ್ಲಿ ಮಾಡೋದಕ್ಕೆ ಅದ್ಭುತವಾದಂಥ ಜಾಗ ಅಂತ ಹೇಳ್ಬೋದು. ಇನ್ನು ಯಾರೆಲ್ಲ ಹೊಸದಾಗಿ ವೀಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಆನ್ ಮಾಡಿಕೊಂಡು ವೀಡಿಯೋನ ನೋಡಿ. ಯಾಕೆಂದರೆ ನಾವು ನೆಕ್ಸ್ಟು ಜಮೀನಿಗೆ ಸಂಬಂಧಪಟ್ಟ ವೀಡಿಯೋ ಯಾವುದೇ ಹಾಕಿದ್ರೂ ಕೂಡ ನಿಮಗೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತೆ. ಆಗ ನೀವು ವಾಚ್ ಮಾಡಿ. ಯಾರು ಜಮೀನಿಗೆ ಖರೀದಿಸೋದಕ್ಕೆ ಹುಡುಕಾಟದಲ್ಲಿರ್ತಾರೋ ಅಂಥವರಿಗೆ ಈ ವಿಡಿಯೋ ತುಂಬ ಉಪಯುಕ್ತ ಆಗುತ್ತೆ. ಜೊತೆಗೆ ಅವರಿಗೆ ಯೋಚನೆ ಇದ್ದಾಗ ಸ್ಥಳ ಸಿಗೋದಿಲ್ಲ, ಅಂದರೆ ಜಮೀನು ಸಿಗೋದಿಲ್ಲ, ಅಂಥವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸಂಬಂಧಿಕರು, ಸ್ನೇಹಿತರು ಎಲ್ಲರ ಬಳಿ ಕೂಡ ಶೇರ್ ಮಾಡಿ, ಅಂಥವ್ರಿಗೆ ಖಂಡಿತ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ ಅಂತ ಹೇಳ್ತಾ, ಇದೇ ರೀತಿ ಮುಂದಿನ ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.